ಶ್ರೀಮಂತನಿಂದ ಶೌರ್ಯ ನನಗೂ ಸ್ವಲ್ಪ ತಿಳಿಯಲಿ ಅಥವಾ ಶಿವನನ್ನು ಗೆದ್ರೆ ಎಂಬಲಿನ ಅಹಂಕಾರ ನನ್ನಿಂದಲೇ ಮಣ್ಣಾಗಲಿ ಮತ ಅಂದ ಅವನಿಗಳನ್ನು ಕೊಂದೆ ಎಂಬ ಅಹಂಕಾರದಿಂದ ಕೊಬ್ಬಿದ ಮೂರ್ಖ ಸುರಲೋಕಕ್ಕೆ ಸೋಪಾನ ಕಟ್ಟಿಸಿ ಮಸ್ಸಿ ಯಂತ್ರವನ್ನು ಭೇದಿಸಿ ರಣಾಂಗದಲ್ಲಿ ವೀರ ವಿಹಾರ ಮಾಡಿದ ಅರ್ಜುನನ ಬುಧಬಲದ ಪರಾಕ್ರಮ ನಿನಗೇನು ತಿಳಿದಿದೆಯೋ ಯಾರು ತಲೆ ಕಾಯ್ದು ಕಾಪಾಡಿ ಜಯ ತಂದಿಟ್ಟು ನಂತರ ನೀನು ತೃಣಕ್ಕೆ ಸಮಾನ ಆಸಹಾಯ ಶೂರ ಸಭೆಯೊಳಗೆ ದ್ರೌಪದಿಯ ಸೀರೆಯನ್ನು ಸಡುವಾಗ ಎಲ್ಲಿ ಅಡಗಿದ್ದು ಈ ನಿನ್ನ ಶೂರ್ಯ ನೂಪು ರಂಗಿ ನಟಿಸಿದ हो गएसिकंडी